ವೇದಿಕೆ ಮೇಲಿರುವ ಗಣ್ಯರೇ, ಧಾರ್ಮಿಕ ರಂಗದ ದೊಡ್ಡ ದೊಡ್ಡ ವ್ಯಕ್ತಿಗಳು ಇಲ್ಲಿದ್ದೀರಿ. ಅವರಿಗೂ ನನ್ನ ವಿದ್ಯಾರ್ಥಿ ಮಿತ್ರರಿಗೂ ಶಿಕ್ಷಕರಿಗೂ ಅನಂತ ನಮಸ್ಕಾರಗಳು. ನನ್ನನ್ನು ಇಲ್ಲಿಗೆ ಕರೆಸಿ ಈ ಒಂದು ವೇದಿಕೆಯನ್ನು ಹತ್ತೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮುಂಚಿತವಾಗಿಯೇ ನಾನು ಇಲ್ಲಿನ ಜನರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಒಂದೆರಡು ವಿಷಯಗಳನ್ನು ಹೇಳ್ತೀನಿ. ಈ ಸ್ವಾಗತ ಭಾಷಣದಲ್ಲಿ ಎರಡು ಬಹಳ ಒಳ್ಳೆಯ ಶಬ್ದಗಳ ಪ್ರಯೋಗವಾಯಿತು. ಒಂದು ನೈತಿಕತೆ, ಮೌಲ್ಯ, ಸಂಸ್ಕಾರ, ಈ ಮಾತುಗಳು ಅನೇಕ ವರ್ಷಗಳಿಂದ ನಾವು ನಮ್ಮ ಮುಂದೆ ನೋಡ್ತಾ ಇರೋ ಒಂದು ದೊಡ್ಡ ಪಿಕ್ಚರ್ ಇದೆಯಲ್ಲ, ಅಲ್ಲಿ ಈ ವಿಷಯಗಳ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿವೆ, ಸಾಕಷ್ಟು ಜಂಜಾಟಗಳಾಗಿವೆ, ಜಗಳ ಕದನಗಳಾಗಿವೆ. ಎಲ್ಲವೂ ಆಗಿರೋದು ಯಾರ ಹೆಸರಿನಲ್ಲಿ, ಯಾವ ಹೆಸರಿನಲ್ಲಿ? ಸಂಸ್ಕೃತಿಯ ಹೆಸರಿನಲ್ಲಿ, ಮೌಲ್ಯದ ಹೆಸರಿನಲ್ಲಿ. ಒಂದು ಹಗ್ಗ ಜಗ್ಗಾಟ ಅಂತಾರಲ್ಲ, ಆ ಕಡೆನೂ ಮೌಲ್ಯಕ್ಕೆ ಸಂಬಂಧಪಟ್ಟವರೇ ಎಳೆದಾಡ್ತಿರೋದು, ಈ ಕಡೆನೂ ಮೌಲ್ಯಕ್ಕೆ ಸಂಬಂಧಪಟ್ಟವರೇ ಎಳೆದಾಡ್ತಿದ್ರು. ಮಧ್ಯೆ ಕಟ್ಟಾದ ಹಗ್ಗ ಉಳಿಯುತ್ತೆ ಎಲ್ಲಿ? ಮೌಲ್ಯಗಳು. ಎಲ್ಲರೂ ಮೌಲ್ಯಗಳ ಬಗ್ಗೆ ಮಾತಾಡ್ತಾರೆ, ಆದರೆ ಅದನ್ನು ಪ್ರಾಕ್ಟೀಸ್ ಮಾಡೋರು ಇದೀವಲ್ಲ, ಬಹಳ ಕಡಿಮೆ. ಯಾಕೆ ಅಂದರೆ ಮೌಲ್ಯಗಳು ಅಂದರೆ ಏನು, ಸಂಸ್ಕೃತಿ ಅಂದರೆ ಏನು, ಸಂಸ್ಕಾರ ಅಂದರೆ ಏನು ಅನ್ನುವುಗಳ ವಿಷಯಗಳ ಬಗ್ಗೆ ಬಹಳಷ್ಟು ಜನರಿಗೆ ಜಾಗೃತಿ ಇಲ್ಲ. ಇದನ್ನು ಎಲ್ಲರೂ ಒಪ್ಪಿಕೊಳ್ಳೋಣ. ಜಾಗೃತಿ ಇಲ್ಲ ಅಂತ ಹಾಗೆ ಬಿಟ್ಟು ಹೋಗುವುದು ಸಾಧ್ಯವಿಲ್ಲ. ಯಾಕೆಂದರೆ ನಮ್ಮದು ಒಂದು ವಿಕಸನವಾಗುತ್ತಿರುವ ದೇಶ, ಸಾವಿರಾರು ವರ್ಷಗಳ ಪರಂಪರೆಯನ್ನು ಹೀರಿಕೊಂಡು ಬದುಕುತ್ತಾ ಇರುವಂಥ ದೇಶ. ಆ ದೇಶದ ಪ್ರಜೆಗಳಾಗಿ ನಾವು ಸಂಸ್ಕಾರವಂತರಾಗಲಿಲ್ಲ ಅಂತ ಅಂದರೆ ಅದು ಬಹಳ ನೈತಿಕ ಅಧಃಪತನವಾಗುತ್ತೆ. ಹಾಗಾಗಿ ಆಗಿಂದಾಗ್ಗೆ ಆಗಿಂದಾಗ್ಗೆ ಈ ಸಂಸ್ಕಾರ, ಮೌಲ್ಯಗಳು, ಸಂಸ್ಕೃತಿಯ ಬಗ್ಗೆ ಜನರಿಗೆ ಹೇಳ್ತಾನೆ ಬರ್ತಿರಬೇಕು. ಎಷ್ಟೇ ಸರಿ ಆಗಲಿ ಪುನರಾವರ್ತನೆ ಆದರೂ ಪರವಾಗಿಲ್ಲ, ಅದು ಕಿವಿ ಮೇಲೆ ಬೀಳ್ತಾ ಇರಬೇಕು. ಹಾಗಾಗಿ 1000ದಲ್ಲಿ 10 ಜನವಾದರೂ ಅದಕ್ಕೆ ಬದ್ಧರಾಗ್ತಾರೆ, ಅದಕ್ಕಾಗಿ ದುಡಿಯೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಇದು ಒಂದು ಬಹಳ ಮುಖ್ಯವಾದ ವಿಷಯ. ಸಂಸ್ಕಾರ ಅನ್ನೋ ಸಂಸ್ಕಾರದ ಡೆಫಿನೇಷನ್ನೇ ಎಲ್ಲೂ ಇಲ್ಲ. ಸಂಸ್ಕಾರ ಅನ್ನೋದು ಬರೋದು ನಮ್ಮ ಮನೆಯ ವಾತಾವರಣದಿಂದ. ನಮ್ಮ ಮನೆಯಲ್ಲಿ ಜನರು ಹೇಗೆ ಬದುಕ್ತಾ ಇದ್ದಾರೆ, ಓಕೆ, ಅದರಿಂದ ಜನಕ್ಕೆ ಆಗ್ತಾ ಇರೋ ಉಪಯೋಗಗಳೇನು, ಅದರಿಂದ ಜನಜೀವನಕ್ಕೆ ಆಗ್ತಾ ಇರೋ ಅನುಕೂಲಗಳೇನು, ಸಮಾಜಕ್ಕೆ ಆಗ್ತಾ ಇರೋ ಅನುಕೂಲಗಳೇನು, ಇವೆಲ್ಲವನ್ನೂ ಕಣ್ಣಾರೆ ನೋಡಿ ಆ ಒಂದು ಪರಂಪರೆಯಲ್ಲಿ ನಮ್ಮ ಸಂಸ್ಕಾರವಂತರಾಗಿ ನಾವು ಕೂಡ ಬೆಳೀತಾ ಹೋಗ್ತೀವಿ. ಓಕೆ, ಆದ್ದರಿಂದ ಮನೆಯ ವಾತಾವರಣ ಏನಿದೆಯಲ್ಲ ಅದು ಬಹಳ ಮುಖ್ಯವಾಗುತ್ತೆ ನಮ್ಮ ಸಂಸ್ಕಾರವನ್ನು ಬೆಳೆಸೋದ್ರೊಳಗೆ. ಒಂದು ಸಾರಿ ಆ ಸಂಸ್ಕಾರ ಅನ್ನೋದು ನಮ್ಮಲ್ಲಿ ಹೀರಿಕೆ ಆಗಬಿಟ್ರೆ ಮೌಲ್ಯಗಳು, ನಾವು ಬದುಕುವ ರೀತಿ, ನಾವು ಜನರನ್ನು ನೋಡುವ ರೀತಿ, ಸಮಾಜವನ್ನು ನೋಡುವ ರೀತಿ ಎಲ್ಲವೂ ಕೂಡ ಸಂಸ್ಕಾರವಂತಿಕೆಯನ್ನು ಹೊಂದಿಕೊಳ್ಳುವಂತಹ ವಿಷಯಗಳಾಗತ್ತೆ. ಇಲ್ಲಿ ಅನೇಕ ವಿದ್ಯಾರ್ಥಿಗಳಿದ್ದೀರಿ. ಹಿರಿಯರಿಗೆ ನಾನೇನು ಹೇಳಬೇಕಾಗಿಲ್ಲ, ಯಾಕೆಂದರೆ ಅವ್ರದ್ದು ಒಂದು ದೊಡ್ಡ ಪರಂಪರೆ ಬೆಳೆದಿದೆ. ಆ್ಯಕ್ಚುಲಿ ನಾವು ಅವರಿಂದ ಅನೇಕ ವಿಷಯಗಳನ್ನು ಹೀರಿಕೊಂಡು ಮುನ್ನುಗ್ಗುತ್ತಾ ಇದ್ದೀವಿ. ವಿದ್ಯಾರ್ಥಿಗಳಿಗೆ ಹೇಳಬೇಕಾದ್ದು ಅಂದರೆ, ಬದುಕು ಅಂದರೆ ಏನು, ಸಾರ್ಥಕ ಬದುಕು ಅಂದರೆ ಏನು? ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, man does not live by bread alone ಅಂತ. ಬರೀ ಊಟ ಮಾಡಿ ಬದುಕೋದಾದರೆ ಅಲ್ಲಿ ಮನುಷ್ಯತ್ವ, ಮನುಷ್ಯ ಯಾತಕ್ಕಾಗಿ ಬದುಕಬೇಕು ಅನ್ನೋ ವಿಷಯಗಳು ಚರ್ಚಿತವಾಗುತ್ತೆ. ಇದೆಲ್ಲೋ ಒಂದು ಕಡೆ ನಾವು ಮನುಷ್ಯ ಅಂದ ಮೇಲೆ ಯೋಚನೆಗೆ ತನ್ನನ್ನು ತಾನು ಒಗ್ಗಿಸಿಕೊಳ್ಳುವಂಥ ಮನುಷ್ಯವಾದರೆ, ಅಕ್ಕಪಕ್ಕದಲ್ಲಿ ನೋಡಿ ಅದಕ್ಕೆ ಸ್ಪಂದಿಸುವಂತಹ ಮನುಷ್ಯ ಆದರೆ ಅವನಿಗೆ ಒಂದು ಮಾತು ಯಾವಾಗಲೂ ತಲೆ ಒಳಗೆ ಹೋಗ್ತಾ ಇರುತ್ತೆ, ನನ್ನ ಬದುಕಿನ ಉದ್ದೇಶವೇನು, ಹಿಂದೆ ಬೇಂದ್ರೆಯವರ ಬಾಯಿನಲ್ಲಿ ಒಂದು ಮಾತು ಕೇಳಿದ್ದೆ ನಾನು, ಬಹಳ ಹಿಂದಿನಿಂದ ಬಂದಿರುವಂಥ ಮಾತು. ಜೀವ ದೊಡ್ಡದಲ್ಲ, ಜೀವನ ದೊಡ್ಡದು. ದುಡ್ಡು ದೊಡ್ಡದಲ್ಲ, ದುಡಿಮೆ ದೊಡ್ಡದು ಅಂತ. ಎಂಥ ಅದ್ಭುತವಾದ ಮಾತುಗಳು. ಇವೆಲ್ಲವೂ ಸಂಸ್ಕಾರಕ್ಕೆ ಸಂಬಂಧಪಟ್ಟ ವಿಷಯಗಳು. ಈ ವಿಷಯಗಳ ಪ್ರತಿಪಾದನೆ ಆಗಿಂದಾಗ ಆಗದೇ ಹೋದರೆ, ಆಗಿಂದಾಗ್ಗೆ ನಮ್ಮ ಕಿವಿಗಳ ಮೇಲೆ ಬೀಳದೆ ಹೋದರೆ, ಇವುಗಳಲ್ಲಿರುವ ನೈತಿಕ ಮೌಲ್ಯಗಳು ಅಂತೇನಿದೆಯಲ್ಲ ಅದು ನಮ್ಮನ್ನು ಆವರಿಸಿಕೊಳ್ಳೋದಿಲ್ಲ. ಆವರಿಸಿಕೊಂಡ ಪಕ್ಷದಲ್ಲಿ ನಾವು ಅದಕ್ಕೆ ಬದ್ಧರಾಗ್ತೀವಿ. ಹಾಗೆ ಆ ಬದ್ಧತೆಯನ್ನು ನಾವು ಮೈಗೂಡಿಸಿಕೊಂಡಲ್ಲಿ ಸಾರ್ಥಕ ಬದುಕು ಅಂದರೆ ಏನು ಅನ್ನೋದರ ಅರ್ಥವಾಗುತ್ತೆ ನಮಗೆ. ಆ ಸಾರ್ಥಕ ಬದುಕನ್ನು ಬಾಳುವುದಕ್ಕೆ ನಮ್ಗೆ ಬೇಕಾದ ಸಲಕರಣೆಗಳನ್ನು ನಾವು ಸೃಷ್ಟಿ ಮಾಡ್ಕೋತೀವಿ, ಸಮಾಜಕ್ಕೆ ಅನುಕೂಲವಾದ ಕೆಲಸಗಳನ್ನು ಮಾಡ್ತೀವಿ. ಸಾರ್ಥಕ ಬದುಕು ಅನ್ನೋದನ್ನು ಡಿಫೈನ್ ಮಾಡೋದು ಬಹಳ ಕಷ್ಟ. ಆದರೆ ಇಂಥವರು ಅಂತ ಹೇಳಿ ಕೈ ತೋರಿಸಿ ನೋಡಿ ಅವ್ರದ್ದು ಸಾರ್ಥಕ ಬದುಕು ಅಂತ ಹೇಳಿ ಉದಾಹರಣೆಗಳ ಮೂಲಕ ಹೇಳಬಹುದಷ್ಟೇ. ಅಂತಹ ಒಂದು ದೊಡ್ಡ ಸಾರ್ಥಕ ಬದುಕು ನಮ್ಮ ಕಣ್ಣೆದುರಿಗೆ ಇದೆ. ವೀರೇಂದ್ರ ಹೆಗ್ಗಡೆಯವರು ಇದ್ದಾರೆ. ಇದಕ್ಕಿಂತ ಒಂದು ಸಾರ್ಥಕ ಬದುಕು ಬೇಕಾ? ಏನೇನೆಲ್ಲ ಮಾಡಿದ್ದಾರೆ. ಆಮೇಲೆ ಇದರಲ್ಲಿ ವೈಯಕ್ತಿಕ ಸ್ವಾರ್ಥ ಯಾವುದೂ ಇಲ್ಲ. ಇದರೊಳಗೆಲ್ಲ ಇರೋದು ಸಾಮಾಜಿಕ ಕಳಕಳಿ. ನಾನು ಇಷ್ಟು ದಿವಸ ಸಮಾಜದಿಂದ ಏನೇನೋ ಪಡ್ಕೊಂಡೇ ಹೋಗ್ತಾ ಇದ್ದೀನಿ ಎಂದು ನಾನು ಆ ಸಮಾಜಕ್ಕೆ ಹಿಂದಿರುಗಿಸಿ ಏನನ್ನು ಕೊಡಬಹುದು ಅನ್ನುವುದರ ಬಗ್ಗೆ ಒಂದು ವಿಚಾರ ಕ್ರಾಂತಿಯೇ ಆಗಬೇಕು. ಇದಕ್ಕೆ ಮೂಲತಃ ಪ್ರಶ್ನೆಗಳನ್ನು ಕೇಳಿಕೊಳ್ಳುವ ಒಂದು ಪರಂಪರೆಯೇ ಹುಟ್ಟಬೇಕು. ಅದಕ್ಕೆ ಪ್ರಶ್ನೆಗಳನ್ನು ಕೇಳ್ಕೊಳ್ತಾ ಇರಬೇಕು. ಆ ಪ್ರಶ್ನೆಗಳಲ್ಲಿ ಬಹಳ ಪ್ರಮುಖವಾದ ಪ್ರಶ್ನೆ ಅಧ್ಯಾತ್ಮಕ್ಕೆ ಸಂಬಂಧಪಟ್ಟಿದ್ದು, ನಾನು ಯಾರು ಅನ್ನುವುದು. ಅದನ್ನು ಸ್ವಲ್ಪ ಸರಳೀಕರಿಸಿದರೆ ಸಾಮಾಜಿಕ ಕ್ಷೇತ್ರದಲ್ಲೂ ಕೂಡ ನಾನು ಯಾರು ಅನ್ನೋದನ್ನು ಅರ್ಥ ಮಾಡಿಕೊಳ್ಳಬೇಕಾದ ಪ್ರಸಂಗಗಳು ಬರುತ್ತೆ. ನಮ್ಮಲ್ಲಿ ಅನೇಕರಿಗೆ ನಮ್ಮ ಚೈತನ್ಯ ಏನು ಅಂತ ಗೊತ್ತಿರಲ್ಲ.
ಅದನ್ನು ಪ್ರಶ್ನೆ ಮಾಡಿಕೊಂಡಾಗ ಅಷ್ಟೇ ಗೊತ್ತಾಗೋದು. Who am I, ನಾನು ಯಾರು, ನಾನು ಅಂತ ಅಂತೀನಲ್ಲ, ಯಾರು ನಾನು ಅನ್ನುವ ಪ್ರಶ್ನೆಯನ್ನು ಬಹಳ ಸೀರಿಯಸ್ ಆಗಿ ಕೇಳಿಕೊಂಡಾಗ ಉತ್ತರಗಳು ಬರೋಕ್ಕೆ ಶುರುವಾಗುತ್ತೆ. ನಾನು ದತ್ತಾತ್ರೇಯ. ಅವಾಗ ಇನ್ನೊಂದು ಪ್ರಶ್ನೆ ಹುಟ್ಟುತ್ತೆ, ಅಷ್ಟೇನಾ ನೀನು ಬರೀ ದತ್ತಾತ್ರೇಯನ? ಇಲ್ಲ ನಾನು ಹರಿಹರ ಗುಂಡೂರಾಯರ ಮಗ, ಅಷ್ಟೇನಾ? ಇಲ್ಲ ನಾನೊಬ್ಬ ಎಂಜಿನಿಯರು, ನಾನೊಬ್ಬ ಡಾಕ್ಟರು, ಅಷ್ಟೇನಾ ಅಂತ ಕೇಳ್ಕೊಂಡು ಹೋದರೆ ಎಲ್ಲೋ ಒಂದು ಕಡೆ ಒಂದಾಗತ್ಲು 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 ಆ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳು ಸಿಗೋಕ್ಕೆ ಪ್ರಾಪ್ತ. ಆ ಉತ್ತರಗಳಲ್ಲಿ ನಾವು ಸರಿಸುಮಾರು ಮಧ್ಯ ರಸ್ತೆಯಲ್ಲಿ ನಮಗೆ ಸಿಗೋ ಉತ್ತರ ಅಂದರೆ I am a set of capabilities ಅಂತ. ನನಗೆ ಈ ರೀತಿಯ ಕೇಪಬಿಲಿಟೀಸ್ ಇದೆ. ಈ ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ, ನನ್ನ ಕೇಪಬಿಲಿಟೀಸ್ ಏನಿದೆ ಅನ್ನೋದು ಅರ್ಥ ಮಾಡಿ. ನನಗೆ ಬಹಳ ವರ್ಷಗಳು ನಾನೊಬ್ಬ ನಟ ಅನ್ನೋದು ಗೊತ್ತಿರಲಿಲ್ಲ. ಅಲ್ಲಿವರೆಗೂ ನಾನೊಬ್ಬ ಎಂಜಿನಿಯರ್ ಅಂತ ಅಷ್ಟೇ ಅಂದ್ಕೊಂಡಿದ್ದೆ. ಯಾವುದೋ ಒಂದು ಸಮಯದಲ್ಲಿ ಆ ಪ್ರಶ್ನೆಗಳನ್ನು ಕೇಳಿಕೊಂಡಾಗ ಹೌದು, ನನ್ನಲ್ಲಿ ನಟನೆಯೂ ಸಾಧ್ಯ ಅನ್ನೋದು ಗೊತ್ತಾಯಿತು. ಇದೇ ರೀತಿ ಪ್ರಶ್ನೆಗಳನ್ನು ಕೇಳ್ತಾ ಕೇಳ್ತಾ ನಾನೊಬ್ಬ ಸಂಗೀತಗಾರ, ನಾನೊಬ್ಬ ಗೀತರಚನೆಕಾರ, ನಾನೊಬ್ಬ ನಟ, ನಾನೊಬ್ಬ ನಿರ್ದೇಶಕ, ಈ ಥರದ್ದು ಎಷ್ಟೋ ವಿಷಯಗಳು ನಮ್ಮ ಕಣ್ಣು ಮುಂದೆ ಬರುತ್ತವೆ. ಹೌದಲ್ವಾ, ಯಾಕೆ ನಾನು ಇದರ ಬಗ್ಗೆ ಯೋಚನೆ ಮಾಡಿರಲಿಲ್ಲ ಅನ್ನೋದೊಂದು ಬರುತ್ತೆ. ಇದು ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿ ಹೇಳ್ತಾ ಇರೋದು. ಈ understanding of my own capabilities through a questioning process ಇದೆಯಲ್ಲ, ಇದನ್ನು ನಾವು ಈ ಪ್ರೋಸೆಸ್ನ ಪ್ರೋಸೆಸ್ ಆಫ್ ಸೆಲ್ಫ್ ಡಿಸ್ಕವರಿ ಅಂತ ಅಂತೀವಿ. ನಮ್ಮನ್ನು ನಾವು ತಿಳಿದುಕೊಳ್ಳುವ ವಿಧಾನ. ಆ ಕೇಪಬಿಲಿಟೀಸ್ ನನ್ನಲ್ಲಿ ಇಷ್ಟೊಂದಿದೆ ಅಂದಾಗ ಮುಂದಿನ ಪ್ರಶ್ನೆಯನ್ನು ಕೇಳ್ಕೊಳ್ಬೇಕಾಗತ್ತೆ. ಈ ಇಷ್ಟೊಂದು ಕೇಪಬಿಲಿಟಿ ಇಟ್ಕೊಂಡಿದೆಯಲ್ಲ, ಓಕೆ, ತಲೆ ಮೇಲೆ ಭಾರ ಹೊತ್ಕೊಂಡು ತಿರುಗಾಡ್ತಿದೀಯಾ, ಇದನ್ನು ಎಂದು ನೀನು ಉಪಯೋಗಿಸಿಕೊಳ್ಳೋದು? ಅದನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಸಾಧ್ಯವಾಗೋದಕ್ಕೆ ಆ ಪ್ರೋಸೆಸ್ಗೆ ಸೆಲ್ಫ್ ಡೆವಲಪ್ಮೆಂಟ್ ಮತ್ತು ಸೆಲ್ಫ್ ಅವೇರ್ನೆಸ್ ಮೂಲಕ ಸೆಲ್ಫ್ ಡೆವಲಪ್ಮೆಂಟ್ ಆಗುತ್ತೆ. ಆ ಸೆಲ್ಫ್ ಡೆವಲಪ್ಮೆಂಟಿನ ಪ್ರೋಸೆಸ್ನಲ್ಲಿ ಸಮಾಜಕ್ಕೆ ನಮ್ಮಿಂದ ಒಂದಿಷ್ಟು ಕಲ್ಯಾಣ ಕಾರ್ಯಗಳಾಗುತ್ತೆ. ಇದು ಬಹಳ ಮುಖ್ಯವಾದದ್ದು. ಹಾಗೆ ನನ್ನನ್ನು ನಾನು ಅರ್ಥ ಮಾಡಿಕೊಂಡು ನನ್ನ ಬೆಳವಣಿಗೆಯನ್ನು ಬೆಳೆಸಿಕೊಂಡು ಆ ಬೆಳವಣಿಗೆಗಳ ಮೂಲಕ ಸಮಾಜಕ್ಕೆ ಅನುಕೂಲವಾದಂಥ ಕೆಲಸಗಳನ್ನು ಮಾಡಿದಾಗ ಅದು ಒಂದು ಸಾರ್ಥಕ ಬದುಕು ಅಂತ ಆಗುತ್ತೆ. ಇಲ್ಲದೆ ಹೋದರೆ at the end of our journey ಬರೀ ರಿಗ್ರೆಟ್ಸ್ ಆಗೋಗುತ್ತೆ. ಓಕೆ, ಅದೇನು deep regrets and regrets at leisure. ಹಾಗೆ ಆಗಬಾರದು ಅಂದರೆ ಸಾರ್ಥಕ ಬದುಕಿಗೆ ಪ್ರಯತ್ನ ಪಡ್ತಾನೇ ಇರಬೇಕು. ಅಂತಹ ಪ್ರಯತ್ನಗಳ ಮೂಲಕವೇ ಈ ಒಂದು ಧರ್ಮಕ್ಷೇತ್ರ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆದು, ಓಕೆ, ಇಡೀ ಸಮಾಜಕ್ಕೆ ಕ್ರಾಂತಿಕಾರಕ ಬದಲಾವಣೆಗಳನ್ನು ತಂದಿರುವಂಥದ್ದು. ಇದು ನಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಈ ತರಹ ಕೆಲಸ ಮಾಡುವ ಸಾಮರ್ಥ್ಯವಿರುತ್ತೆ. ಆ ಸಾಮರ್ಥ್ಯದ ಅರಿವು ನಮಗಾಗಬೇಕು. ಅಂತಹ ಅರಿವು ಯಾವಾಗ ಆಗತ್ತೆ ಅಂದರೆ ನಾವು ಸತ್ಸಂಗದಲ್ಲಿದ್ದಾಗ, ಒಳ್ಳೆಯ ವಿಚಾರಗಳನ್ನು ಮಾತನಾಡ್ತಾ ಇದ್ದಾಗ, ಒಳ್ಳೆಯ ಜನಗಳ ಜೊತೆಗೆ ಸೇರಿದಾಗ. ಇಲ್ಲದೇ ಇದ್ರೆ ಬರೇ ಹರಟೆಯ ಜೀವನ ಆಗೋಗುತ್ತೆ. ಈ ಕಾಡು ಹರಟೆಯಿಂದ ಏನೂ ಪ್ರಯೋಜನವಾಗೋದಿಲ್ಲ. ಭಾಳ meaningful discussion about life and living ಅದು ಆದಾಗ, ಅದು ಸಾಮಾನ್ಯವಾಗಿ ಆಗೋದು ಸತ್ಸಂಗದಲ್ಲಿ ಆಗೋದು. ಹಾಗೆ ಆಗಿ ಆ ಒಂದು ವಿಚಾರ ಕ್ರಾಂತಿ ನಮ್ಮಲ್ಲಿ ಆಗಲಿ, ಅದರಿಂದ ನಮ್ಮ ಸಂಸ್ಕಾರವಂತಿಕೆ ಬೆಳಗಲಿ, ನಮ್ಮ ಸಂಸ್ಕೃತಿಯ ಬಗ್ಗೆ ನಮಗೆ ಇರೋ ಅಭಿಮಾನವಾಗಲಿ ಅಥವಾ ಅದರ ಬಗ್ಗೆ ಇರೋ ಗೌರವವಾಗಲಿ ದಿನಂಪ್ರತಿ ಹೆಚ್ಚಾಗ್ತಾ ಹೋಗಲಿ. ಆ ಮೂಲಕ ನಮಗೆ ಒಂದು ರಾಷ್ಟ್ರಪ್ರಜ್ಞೆ, ನಾವು ಒಂದು ಬಹಳ ದೊಡ್ಡ ರಾಷ್ಟ್ರವಷ್ಟೇ ಅಲ್ಲ ಜನಸಂಖ್ಯೆ, ಅಲ್ಲಿ ಒಂದು ದೊಡ್ಡ ಮೌಲ್ಯಗಳನ್ನು ಪ್ರತಿಪಾದಿಸುವಂಥ ದೇಶ ನಾವು. ಓಕೆ, ಇವೆಲ್ಲವನ್ನೂ ಅರ್ಥ ಮಾಡಿಕೊಳ್ಳುವುದು ಬಹಳ ಪ್ರಮುಖವಾದ ಸಂಗತಿ ಇವತ್ತಿನ ದಿವಸಗಳಲ್ಲಿ. ಓಕೆ, ಇಲ್ಲಿ ಅನೇಕರ ವಿಷಯಗಳಲ್ಲಿ ಮುಂದೆ ಹೋಗ್ತಾ ಇರೋರನ್ನ ಎಳೆಯುವ ಒಂದು ಇದಿದೆ, ಕಾಲೆಳೆತ ಮಾಡುವಂಥದ್ದು. ಅಂಥವ್ರನ್ನೆಲ್ಲ ದೂರ ಬಿಟ್ಟು, ಓಕೆ, ಅವರಿಗೆ ಹೇಗೆ ಬುದ್ಧಿ ಕಲಿಸಬೇಕು ಕಲಿಸಿ, ನಮ್ಮ ಗುರಿ ಏನಿದೆ ಅದು ಸಾಂಸ್ಕೃತಿಕವಾಗಿ, ಮೌಲ್ಯಾಧಾರಿತವಾಗಿ, ಸಂಸ್ಕಾರ ರೂಪವಾಗಿ ಅದು ಬೆಳಗುತ್ತಾ ಬರಲಿ. ಈ ದೇಶ ನಿಮ್ಮಂತಹ ಇವತ್ತಿನ ವಿದ್ಯಾರ್ಥಿಗಳು ನಾಳೆಯ ಪ್ರಜೆಗಳು, ಓಕೆ, ನಿಮ್ಮಿಂದಲೇ, ಓಕೆ, ಈ ರಾಷ್ಟ್ರದ ಅಳಿವು ಉಳಿವುಗಳು ಆಗುವ ಒಂದು ಸಿನಾರಿಯೋ ಮುಂದ್ಗಡೆ ಇರೋದು. ಓಕೆ, ಅದನ್ನು ಅರ್ಥ ಮಾಡಿಕೊಂಡು ನೀವೆಲ್ಲರೂ ಒಂದು ಸಾರ್ಥಕ ಬದುಕನ್ನು ಸಾಗಿಸುವಂತಹ ಸೆಲ್ಫ್ ಅವೇರ್ನೆಸ್ ಮತ್ತು ಸೆಲ್ಫ್ ಡೆವಲಪ್ಮೆಂಟ್ ಎರಡನ್ನೂ ರೂಢಿಸಿಕೊಂಡು ಮುಂದುವರಿಯಿರಿ. ನಿಮಗೆ ಶುಭವಾಗಲಿ ಅಂತ ಹೇಳಿ ನನ್ನ ನಮಸ್ಕಾರಗಳನ್ನು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.